ಹಾಯ್, ಹಲೋ, ನಮಸ್ಕಾರ. ದೀಪಗಳ ಬೆಳಕಿನ ಜೊತೆಗೆ ನಿಮಗೆ ಪ್ರಕೃತಿ ವ್ಲಾಗ್ಸ್ಗೆ ಸ್ವಾಗತ ಕೋರ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ದೀಪಾವಳಿಯ ವಿಡಿಯೋ ಇದು. ಆದರೆ ನನಗೆ ಎಡಿಟ್ ಮಾಡೋದಕ್ಕೆ ಸಮಯ ಸಿಗದೇನೆ ಹೀಗೆ ಒಬ್ಬೊಬ್ಬರಿಗೆ ಮನೆಯಲ್ಲಿ ಹುಷಾರಿಲ್ದಂಗೆ ಆಗೋಯಿತು. ಹೊರಗಡೆ ಟ್ರಾವೆಲ್ ಜಾಸ್ತಿ ಆಗಿ, ಅಂದರೆ ದೇವಸ್ಥಾನಗಳಿಗೆ ಹೋಗೋದು, ಹಾಸನಾಂಬ ದೇವಸ್ಥಾನಕ್ಕೆ ಹೋಗ್ತಾ ಇದ್ವಿ, ಹಾಗೆ ಸುಮಾರು ಮಂತ್ರಾಲಯಕ್ಕೆ ಹೋಗ್ಬಿಟ್ಟು ಬಂದ್ವಿ. ಹೀಗೆ ಸುಮಾರು ದೇವಸ್ಥಾನಗಳಿಗೆ ಸುತ್ತುತ್ತಾ ಇದ್ವಿ. ಹಾಗಾಗಿ ಕೋಲ್ಡ್ ಆಗಿದೆ ನನಗೆ, ನೀರೆಲ್ಲ ಕಡೆ ಚೇಂಜ್ ಆಯಿತು. ಊರಿಗೆ ಹೋಗಿದ್ವಿ. ನಮ್ಮೂರು ಹಾಸನ. ಹಾಸನದವ್ರು ಯಾರಾದ್ರು ಇದ್ದರೆ ದಯವಿಟ್ಟು ಕಮೆಂಟ್ ಹಾಕಿ, ನನಗೂ ಖುಷಿಯಾಗುತ್ತೆ. ಹಾಗೆ ಬೇರೆ ಕಡೆ ಇದ್ದವರು ಕೂಡ ಕಮೆಂಟ್ ಹಾಕಿ, ಸಂತೋಷ ಆಗುತ್ತೆ. ಹಾಗೆ ವಿಡಿಯೋನ ಫಸ್ಟ್ ಟೈಮ್ ಯಾರು ನೋಡ್ತಿದ್ದೀರಾ, ದಯವಿಟ್ಟು ಸಪೋರ್ಟ್ ಮಾಡಿ ಅಲ್ಲ, ನಮಗೂ ತುಂಬ ಖುಷಿಯಾಗುತ್ತೆ ನೆಕ್ಸ್ಟು ವಿಡಿಯೋ ಮಾಡೋದು. ನಮ್ಮಂಥ ಹೆಣ್ಮಕ್ಳುಗಳಿಗೆ ಹಬ್ಬ ಬಂದರೆ ತುಂಬಾ ಖುಷಿಯಾಗುತ್ತೆ. ಅದರಲ್ಲೂ ದೀಪಾವಳಿ ಹಬ್ಬ ಬಂದರೆ ಅಂತೂ ಕೇಳೋದೇ ಬೇಡ, ತುಂಬಾ ಖುಷಿಯಾಗುತ್ತೆ. ಹಾಗೆಯೇ ನಾನು ಯಾವ ರೀತಿ ದೀಪಾವಳಿನ ಆಚರಣೆ ಮಾಡ್ತೀನಿ, ನನ್ನ ವಿಶೇಷತೆಗಳೇನು, ನಾನು ಬೇರೆಯವ್ರಿಗಿಂತ ಸ್ವಲ್ಪ ವಿಭಿನ್ನವಾಗಿ ನಾನು ಆಚರಣೆ ಮಾಡ್ತೀನಿ ಅಂತ ನನಗನ್ನಿಸುತ್ತೆ. ಯಾಕೆ ಅಂತಂದರೆ ಇವಾಗ ಹೆಣ್ಮಕ್ಳಿಗೆ ಎಲ್ಲ ಥರನೂ ಹಬ್ಬಗಳು ತುಂಬಾ ಇಷ್ಟ ಆಗುತ್ತೆ. ಅದರಲ್ಲಿ ನಾನು ಮಾಡೋ ಕೆಲಸ ಏನು ಅಂತಂದರೆ, ಸುಮಾರು ದೊಡ್ಡ ರಂಗೋಲಿನ ಹಾಕೋದಂದರೆ ನಂಗೆ ಸಿಕ್ಕಾಪಟ್ಟೆ ಇಷ್ಟ. ಅಂದರೆ ದೀಪಾವಳಿಗೆ ಮನೆ ಮುಂದೆ ಒಂದು ದೊಡ್ಡ ರಂಗೋಲಿ ಹಾಕ್ಬಿಟ್ಟು ಅದರಲ್ಲಿ ಸುಮಾರು ದೀಪಗಳನ್ನ ಎಷ್ಟು ಆಗುತ್ತೋ ಅಷ್ಟು ದೀಪ ಹಚ್ಚಿದ್ರೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ. ಇದು ನಮ್ಮ ಅಪಾರ್ಟ್ಮೆಂಟಿನ ಕೆಳಗಡೆ, ಇಲ್ಲೂ ಕೂಡ ಎಷ್ಟು ಚೆನ್ನಾಗಿ ಲೈಟ್ಗಳನ್ನ ಹಾಕಿದ್ದಾರೆ ನೋಡಿ. ಸುಮಾರು ಕಡೆ ಲೈಟ್ ಹಾಕಿದ್ದಾರೆ, ಬೇರೆ ಕಡೆ ಎಲ್ಲ ಪಟಾಕಿ ಹೊಡಿತಿದ್ರು, ಹಾಗಾಗಿ ಎಲ್ಲ ಕಡೆ ನನಗೆ ಶೂಟ್ ಮಾಡ್ಕೊಳಕ್ಕಾಗಲಿಲ್ಲ. ಇವಾಗ ಬನ್ನಿ ನಮ್ಮ ದೀಪಾವಳಿ ನೋಡೋಣ. ನೀವು ಈಗಾಗಲೇ ವಿಡಿಯೋಗಳಲ್ಲಿ ನೋಡಿರ್ತೀರ, ನನ್ನ ದೀಪ, ನನ್ನ ರಂಗೋಲಿ ಎಲ್ಲ ನೋಡಿರ್ತೀರ ರೀಲ್ಸಲ್ಲಿ. ಆದರೂ ಇನ್ನೊಂದು ಸಲ ಇದನ್ನೆಲ್ಲ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಈ ರೀತಿ ನನ್ನ ಹಬ್ಬ ಇರುತ್ತೆ. ಯಾಕಂದರೆ ನನಗೆ ಪಟಾಕಿ ಅಂದರೆ ನನ್ನ ಮಕ್ಕಳು, ನನಗಿಬ್ಬರು ಮಕ್ಕಳಿದ್ದಾರೆ, ಅವರಿಗೆ ಪಟಾಕಿ ನಾನು ತಂದ್ಕೊಡಲ್ಲ. ಆ ಅಭ್ಯಾಸನ ನಾನು ಚಿಕ್ಕ ವಯಸ್ಸಿಂದನೂ ನಾನು ಮಾಡಿಲ್ಲ ಇಬ್ಬರಿಗೂ. ನನ್ನ ವಿಶೇಷತೆ ಏನು ಅಂದರೆ ಈ ಥರ ಒಂದು ದೊಡ್ಡ ರಂಗೋಲಿ ಹಾಕೋದು. ನನಗೆ ಮಂತ್ರಾಲಯ ಹಿಂದಿನ ದಿವಸ ಮಂತ್ರಾಲಯದಿಂದ ಬಂದಿದ್ವಿ, ರಂಗೋಲಿ ಹಾಕೋಕ್ಕೆ ಟೈಮ್ ಇರಲಿಲ್ಲ. ಟ್ರಾವೆಲ್ ಮಾಡಿ ನನಗೆ ತುಂಬಾ ಸೊಂಟ ನೋವು ಹೊತ್ಕೊಂಡಿತ್ತು. ಆದರೂ ಹಬ್ಬನ ಮಾಡಲೇಬೇಕು, ನಾನು ಅಂದ್ಕೊಂಡಂಗೆ ಹಬ್ಬ ಮಾಡಬೇಕು ಅಂತ. ನೋಡಿ ಎಷ್ಟು ದೊಡ್ಡ ರಂಗೋಲಿ ಅಂತ ನಿಮಗೆ ಗೊತ್ತಾಗ್ತಾ ಇರ್ಬೋದು. ಇಷ್ಟು ದೊಡ್ಡ ರಂಗೋಲಿ ಹಾಕಿ ಅದಕ್ಕೆ ನೀಟಾಗಿ ಕಲರ್ ತುಂಬೋದು ಅಂದರೆ ಅಷ್ಟು ಸುಲಭದ ಕೆಲಸ ಅಲ್ಲ. ಅಂದರೆ ತುಂಬ ಸಮಯ ತೊಗೊಳುತ್ತೆ. ಯಾರು ತುಂಬ ಮನಸ್ಸಿಂದ ಮಾಡ್ತೀವಿ ಅವರು ಮಾತ್ರ ಈ ಥರ ಮಾಡೋದಕ್ಕೆ ಸಾಧ್ಯ ಅಂತ ಹೇಳ್ಬೋದು. ಅಂದರೆ ತುಂಬ ಪೇಷನ್ಸ್ ಬೇಕಾಗುತ್ತೆ ಇದನ್ನೆಲ್ಲ ಮಾಡೋದಕ್ಕೆ. ಹಾಗೆ ಊರಿಂದ ನಮ್ಮ ಅತ್ತೆ ಬಂದಿದ್ರು. ಸಾರಿ, ಮಧ್ಯ ಮಧ್ಯದಲ್ಲಿ ನನಗೆ ಸ್ವಲ್ಪ ಕೆಮ್ಮು ಬರ್ತಾ ಇದೆ, ಹಂಗಾಗಿ ವಿಡಿಯೋ ಸ್ಟಾಪ್ ಮಾಡಿ ಸ್ಟಾಪ್ ಮಾಡಿ ವಾಯ್ಸ್ನ ರೆಕಾರ್ಡ್ ಮಾಡ್ತಾ ಇದ್ದೀನಿ. ಆಲ್ರೆಡಿ ದೀಪಾವಳಿ ಆಗೋಗಿ ಸುಮಾರು ದಿವಸ ಆಗಿದೆ, ಇವಾಗಲಾದ್ರೂ ವಿಡಿಯೋ ಹಾಕೋಣ ಅಂತ ಈ ರೆಕಾರ್ಡಿಂಗನ್ನು ಕಾಫ್ ಇದ್ರೂ ಕುತ್ಕೊಂಡಿದ್ದೀನಿ. ಹಾಗೆ ಊರಿಂದ ನಮ್ಮ ಅತ್ತೆ ಬಂದಿದ್ದರು, ಅವರು ದೀಪಕ್ಕೆಲ್ಲ ಎಣ್ಣೆ ಹಾಕಿ ಬತ್ತಿ ಹಾಕಿ ಎಲ್ಲ ರೆಡಿ ಮಾಡಿಕೊಡ್ತಾಯಿದ್ರು.
ಇಷ್ಟು ದಿವಸ ನನ್ನ ಹತ್ರ ಎಷ್ಟು ದೀಪಗಳಿದೆ ಅಂತ ನಾನು ಖಂಡಿತವಾಗ್ಲೂ ಲೆಕ್ಕ ಹಾಕಿರಲಿಲ್ಲ. ನಮ್ಮತ್ತೆ ಹಾಗೆ ಲೆಕ್ಕ ಹಾಕ್ತಾಯಿದ್ರು. ಕರೆಕ್ಟಾಗಿ ಇಲ್ಲಿ 75 ದೀಪಗಳಿದ್ದಾವೆ, 75 ದೀಪ ನನ್ನ ಹತ್ರ ಇದೆ ಅನ್ನೋ ವಿಷಯನೇ ನನಗೆ ಗೊತ್ತಿರಲಿಲ್ಲ. ಯಾಕಂದರೆ ಯಾವತ್ತೂ ನಾನು ಎಣಿಸೋದ್ರಲ್ಲಿ ಇದಕ್ಕೆ ಹೋಗೇ ಇರಲಿಲ್ಲ. ಅವರು ಲೆಕ್ಕ ಹಾಕಿ ಹೇಳಿದಾಗ ನನಗೆ ತುಂಬಾ ಆಶ್ಚರ್ಯ ಆಯಿತು. ನಾನು ಇಷ್ಟೊಂದು ದೀಪಗಳನ್ನ ಇಟ್ಕೊಂಡಿದ್ದೀನ ಅಯ್ಯೋ ಅಂದ್ಕೊಂಡು ತುಂಬಾ ಖುಷಿ ಪಟ್ಟೆ. 100 ದೀಪನ ಮಾಡಬೇಕು ಅಂತಲೂ ಅಂದ್ಕೊಂಡೆ. ಹೀಗೆ ಹೋದಾಗೆಲ್ಲ ಹಳೆ ದೀಪನೂ ಇಟ್ಕೊಂಡಿರ್ತೀನಿ, ಹಾಗೆ ಹೊಸ ಥರದ ದೀಪ ಎಲ್ಲಿ ಕಾಣಿಸುತ್ತೆ ಅದನ್ನು ನೋಡಿ ತೊಗೊಂಬಂದಿಟ್ಟಿರ್ತೀನಿ ಹಬ್ಬಕ್ಕೋಸ್ಕರ. ಯಾಕಂದರೆ ಪಟಾಕಿಗೆ ಹಾಕೋ ಎಷ್ಟೊಂದು ದುಡ್ಡು ಹಾಕ್ತಾರೆ ಪಟಾಕಿಗೆ, ಅದ್ರ ಬದಲು ಸ್ವಲ್ಪ ಎಣ್ಣೆ ಬತ್ತಿ ದೀಪಕ್ಕೆ ಹಾಕಿ ತುಂಬಾ ಖುಷಿ. ಈ ರೀತಿಯಲ್ಲಿ ಒಂದು ಸಲ ನೀವು ಹಬ್ಬ ಮಾಡಿ ನೋಡಿ ಎಷ್ಟು ಖುಷಿ ಪಡ್ತೀರಾ ಅಂತ. ಆ ರಂಗೋಲಿಯ ದೀಪಗಳನ್ನ, ಜಾಸ್ತಿ ದೀಪಗಳನ್ನ ನೋಡ್ತಾ ಇದ್ದರೆ ನಿಮಗೇನೆ ಮನಸ್ಸಿಗೆ ತುಂಬಾ ಖುಷಿ ಅಂತ ಅನಿಸುತ್ತೆ. ಈ ಥರ ನನ್ನ ದೀಪಾವಳಿ ಆಯಿತು. ನೀವು ಕೂಡ ಈ ಥರ ಪ್ರಯತ್ನ ಪಡಿ. ಸುಮಾರು ದಿನ ಏನು ತೊಗೊಳೋದಿಲ್ಲ ಈ ಅಭ್ಯಾಸಗಳು. ಒಂದು ಸಲ ಮಾಡಿದ್ರೆ ನೀವೇ ಖುಷಿಯಿಂದ ಪ್ರತಿ ವರ್ಷವೂ ಮಾಡ್ತೀರಾ. ಹಾಗೆ ಯಾರು ವಿಡಿಯೋ ನೋಡಿರಿ ಸಬ್ಸ್ಕ್ರೈಬ್ ಆಗಿ. ಹಾಗೆ ವಾಯ್ಸ್ ಚೆನ್ನಾಗಿಲ್ಲ ದಯವಿಟ್ಟು ಕ್ಷಮಿಸಿ. ನನಗೆ ತುಂಬಾ ಡ್ರೈ ಕಾಫ್ ಆಗಿದೆ, ಸುಮಾರು ದಿನ ತೊಗೊಳುತ್ತೆ ಇದಾಗೋದಕ್ಕೆ, ದಯವಿಟ್ಟು ಕ್ಷಮಿಸಿ. Thank you so much.